Hi friends, welcome to my channel. ನೋಡಿ, ನಾನು ಇವತ್ತಿಂದ thirty size, thirty two, thirty four ಈ ರೀತಿ ನಾನು ಡೈಲಿ ಒಂದೊಂದು ಸೈಜ್ ಬ್ಲೌಸ್ ಅನ್ನೋದು ಕಟ್ ಮಾಡೋದು ಇಡ್ತಾಯಿದ್ದೀನಿ. ಇವಾಗ ನಾವು ಏನಂದರೆ ಬ್ಲೌಸ್ ಕಟ್ಟಿಂಗ್ ಮಾಡೋ ಸಾರಿ ಅವರು ಒಂದು ಜನ್ರೇಷನ್ ನೋಡ್ಕೋಬೇಕು ನಾವು. ಇವರು ಯಂಗ್ ಏಜಲ್ಲಿದ್ದಾರಾ, ಮಧ್ಯ ವಯಸ್ಸರಿದ್ದಾರಾ, ಇಲ್ಲಾಂದರೆ ಸ್ವಲ್ಪ ಸಿಕ್ಸ್ಟಿ ಏಜು ಎಬವ್ ಇದ್ದಾರಾ ಅನ್ನೋದು ಕೂಡ ನೋಡ್ಕೋಬೇಕಾಗುತ್ತೆ. ಅದೇ ರೀತಿ ಕ್ಲಾತ್ ಕೂಡ ನೋಡಬೇಕಾಗುತ್ತೆ. ಅಂದರೆ ಇದು ಜಾರ ಕ್ಲಾತಾ ಇಲ್ಲಾಂದರೆ ಕಾಟನಾ, ಈ ರೀತಿ ಎಲ್ಲ ನಾವು ನೋಡ್ಕೊಂಡ್ಬಿಟ್ಟು ಆವಾಗ ನಾವು ನಾವು ಮಾಡೋ ಟಿಪ್ ಏನು ಅಂತಂದು ನೋಡ್ಕೋಬೇಕು. ಅದು ಬಿಟ್ಟು ನಾವು ಇವರು ಈ ರೀತಿ ಹೇಳಿದ್ದಾರೆ, ನಾನು ಇದನ್ನೇ ಫಾಲೋ ಆಗಬೇಕು ಅಂತಂದರೆ ಅದೆಲ್ಲ ತಪ್ಪಾಗುತ್ತೆ. ಇವು ತರ್ಟಿ ಸೈಜ್ನವರೇ ಮೂರು ಜ ಮೂರು ಅನ್ನೋದು ನಮಗೆ ಭಾಗ ಮಾಡ್ಕೋಬೇಕು. ಯಂಗೇಜ ಅವರು, ಇಲ್ಲಾಂತಂದರೆ ಮಧ್ಯ ವಯಸ್ಸಲ್ಲಿದ್ದಾರಾ ಅಂತಂದು. ಇವಾಗ ನಾನು ಸ್ವಲ್ಪ ಫಾರ್ಟಿ ಪ್ಲಸ್ ಇರೋ ಆ ಥರ ಬ್ಲೌಸು, ಅವ್ರ ಏಜ್ ಇರೋ ಬ್ಲೌಸ್ ಕಟ್ ಮಾಡ್ತಾಯಿದ್ದೀನಿ. ಮತ್ತು ಅದು ಬಂದುಬಿಟ್ಟು ಬರೀ ತರ್ಟಿ ಸೈಜು, ಅವ್ರಿಗೆ ಯಾವ ರೀತಿ ಕಟ್ ಮಾಡೋದು ಅನ್ನೋದು ನೋಡ್ತಾಯಿದ್ದೀನಿ. ನೋಡಿರಿ, ನಾನು ಈ ಈ ರೀತಿ ಬ್ಲೌಸ್ ಅನ್ನೋದು ಲೈನಿಂಗ್ ಬ್ಲೌಸ್ ಕಟ್ ಮಾಡ್ತಾಯಿದ್ದೀನಿ. ಫಸ್ಟು ಅಳತೆ ಬ್ಲೌಸ್ ತಗೊಬಿಟ್ಟು ಈ ರೀತಿ ನೋಡ್ತಾಯಿದ್ದೀನಿ. ಫಾರ್ಟಿ ಏಜ್ ಅಂತಂದರೆ ಅವ್ರು ಸ್ವಲ್ಪ ಫಿಟ್ಟಾಗೆ ಹಾಕ್ಕೊಂತಾರೆ ಸ್ವಲ್ಪ. ನೋಡಿ, ಈ ರೀತಿ ಹಾಕ್ಕೊಂಡು ನೋಡಿದಾಗ ಸಿಕ್ಸ್ಟೀನ್ ಅನ್ನೋದು ಬರುತ್ತೆ. ಸ್ವಲ್ಪ ಹಿಂಗೆ ಜರಗಿಸಿ ಹಿಂಗೆ ಇಟ್ಕೊಂಡಿದ್ದೀವಿ ಅಂತ ಅಂದ್ಕೊಳ್ರಿ, ಇದೇನಂದರೆ ಫಿಟ್ಟಾಗಿದೆ ಇದು ಕ್ಲಾತ್ ಅನ್ನೋದು. ಅದರಿಂದ ಅವ್ರ ಮೈ ಮೇಲೆ ಹೋದ್ಮೇಲೆ ಈ ರೀತಿ ಬರುತ್ತೆ, ಫಿಫ್ಟೀನ್ ಅನ್ನೋದು ಬರುತ್ತೆ. ಇವ್ರಿಗೇನಪ್ಪ ಅಂತಂದರೆ ಜಾಸ್ತಿ ಟೈಟ್ ಇರಬಾರ್ದು, ಲೂಸ್ ಇರಬಾರ್ದು. ಒಟ್ಟಿನಲ್ಲಿ ಒಂದು ಒಂದು ಬೆರಳಿಟ್ಟರೆ ಸ್ವಲ್ಪ ಫ್ರೀ ಇರಬೇಕು, ಆ ರೀತಿ ಕಟ್ ಮಾಡಬೇಕು ಅಂತಂದು ಇವ್ರ ರೂಲ್ ಅನ್ನೋದು. ಅಂದರೆ ಈ ರೀತಿ ಹಾಕ್ಕಂತಾರೆ ಅವರು. ಫಸ್ಟು ನಾನು ಬ್ಲೌಸ್ ಹೈಟನ್ನು ತಗೊಳ್ತಾ ಇದ್ದೀನಿ. ಈ ರೀತಿ ಹೈಟನ್ನು ತಗೊಂಡ್ಬಿಟ್ಟು ಎಷ್ಟಿದೆ ಅಂತ ನೋಡ್ಕೊಳೋದು. ಇವ್ರದ್ದು ಹೈಟ್ ಬಂದುಬಿಟ್ಟು ಹನ್ನೆರಡುವರೆ ಐತೆ ರೆಡಿ. ಇದು ಮಾರ್ಜಿನ್ಗೋಸ್ಕರ ಮಾರ್ಜಿನ್ಗೋಸ್ಕರ ನಾವು ನೀಟಾಗಿ ಸ್ಕೇಲ್ ತಗೊಂಡ್ಬಿಟ್ಟು ನೀಟಾಗಿ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನಾವು ಸ್ವಲ್ಪ ಫುಲ್ಲು ಫುಲ್ ಶೋಲ್ಡರ್ ಥರನೇ ಮಾರ್ಕ್ ಮಾಡ್ಕೋಬೇಕು. ಇವಾಗ ನಮ್ಮ ಕರು ಐತಲ್ಲ, ಹ್ಯಾಂಡ್ ಕರು ನೋಡ್ಕೊಂಡ್ವಲ್ಲ, ಆರೂವರೆ ಐತಲ್ಲ, ಆರೂವರೆಗೆ ಮೂರು ಇಂಚ್ ಸೇರಿಸಿದ್ರೆ ನಮಗೆ ಒಂಬತ್ತುವರೆ ಅನ್ನೋದು ಬರುತ್ತೆ. ಆ ಒಂಬತ್ತುವರೆನ ಮಾರ್ಕ್ ಮಾಡ್ಕೊಂಡು ಅದರಲ್ಲಿ ಎರಡು ಇಂಚ್ ಅನ್ನೋದು ಮಾರ್ಜಿನ್ಗೆ ನಾವು ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಸ್ಕೇಲಲ್ಲಿ ನೀಟಾಗಿ ಕಟಿಂಗ್ ಲೈನ್ ಒಂದು, ಸ್ಟಿಚಿಂಗ್ ಲೈನ್ ಒಂದು ಮಾರ್ಜಿನ್ ಮಾಡ್ಕೊಂಡ್ವಿ. ಇವಾಗ ನೋಡಿರಿ, ಈ ಬ್ಲೌಸಿಗೆ ಬಂದುಬಿಟ್ಟು ನಾವು ಶೋಲ್ಡರ್ ಎಷ್ಟು ಇಡಬೇಕು ಅಂತ ಇರುತ್ತಲ್ಲ, ಈ ಆರೂವರೆನ ನಾವು ಮೂರು ಭಾಗ ಮಾಡ್ಕೋಬೇಕು. ನಾನು ಇದೇ ರೀತಿ ಎಲ್ಲ ಹೇಳೋದು ಬ್ಲೌಸ್ ಕಟ್ಟಿಂಗು. ಅದೇ ರೀತಿ ಇದನ್ನು ಟೂ ಪಾಯಿಂಟ್ ಒನ್ ಅನ್ನೋದು ನನಗೆ ಭಾಗ ಮಾಡಿದ್ರೆ ಟೂ ಪಾಯಿಂಟ್ ಒನ್ ಸಿಕ್ಕುತ್ತೆ. ಅದನ್ನು ಫುಲ್ ಹಾಕ್ಕೊಬಿಟ್ಟು ಮಾರ್ಜಿನ್ಗೋಸ್ಕರ ನನಗೆ ಎಷ್ಟು ಕಟ್ಟಿಂಗಿಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೀನಿ ನಾನು. ನೋಡಿ, ಶೋಲ್ಡರ್ ಮಾತ್ರ ಅವ್ರ ಬ್ಲೌಸಲ್ಲೇ ತಗೊಳ್ರಿ. ಇದು ಸ್ವಲ್ಪ ಫಾರ್ಟಿ ಪ್ಲಸ್ ಏಜು ಅಂತ ಹೇಳಿದ್ನಲ್ಲ, ಅದರಿಂದ ಅವರು ಎರಡೂವರೆ ಅಷ್ಟು ಹಾಕ್ಕಂತಾರೆ. ಅದೇ ಎಂಗೇಜ್ ಅಂದ್ಕೊಳ್ರಿ, ಅವರು ಬರೀ ಟೂ ಇಂಚ್ ಹಾಕ್ಕಂತಾರೆ. ಈ ರೀತಿ ನಾವು ಚೇಂಜ್ ಅನ್ನೋದು ಮಾಡ್ಕೊತಾ ಇರ್ಬೇಕು ಬ್ಲೌಸ್ ಕಟ್ ಮಾಡಬೇಕಾದ್ರೆ. ನೋಡಿರಿ, ಎರಡೂವರೆಗೆ ಮಾರ್ಕ್ ಮಾಡ್ಕೊಂಡು ಆ ಕಡೆ ಖರ್ಚಿಗೋಸ್ಕರ ಸ್ವಲ್ಪ ಮಾ ನಾನು ಮಾರ್ಕ್ ಮಾಡ್ಕೊಂಡೀನಿ. ಈ ರೀತಿ ಸ್ವಲ್ಪ ಅರವತ್ತು ವರ್ಷ ಅಂತ ಅಂದ್ಕೊಳ್ರಿ, ಅವರು ಮೂರು ಇಂಚ್ವರೆಗೂ ಅವರು ಶೋಲ್ಡ್ರ್ ಅನ್ನೋದು ಜಾಸ್ತಿ ಹೋಗ್ತಾ ಇರುತ್ತೆ. ನೋಡಿರಿ, ಇದು ಬಂದುಬಿಟ್ಟು ನಮ್ಮ ಹ್ಯಾಂಡ್ ಡೌನು. ಇಲ್ಲಿ ನಾವು ಕಂಕಳ ಸುತ್ತ ತಗೊಂತೀವಲ್ಲ, ಅದಕ್ಕೋಸ್ಕರ ನಾನು ಐದು ಇಂಚನ್ನು ತಗೊಂಡಿದ್ದೀನಿ. ಐದು ಇಂಚ್ ತಗೊಂಡ್ಬಿಟ್ಟು ಹೀಗೆ ಕರುವಿಂದ ನಾವು ಮಾಡ್ಕೋಬೇಕು. ನೋಡಿರಿ, ಈ ರೀತಿ ಒಂದು ಸಲ ಆರೂವರೆ ನಮಗೆ ಬಂದೈತಲ್ಲ, ನಾವು ಅಳತೆ ಮಾಡಿದಾಗ ಆರೂವರೆ ತಗೊಂಡಿದ್ದೀವಲ್ಲ, ಅದೇ ಆರೂವರೆನ ನಾವು ಅಲ್ಲಿ ಬಂದೈತೆ ಇಲ್ಲ ಅಂತ ನೋಡ್ಕೋಬೇಕು. ಬಂದಿಲ್ಲ ಅಂತ ಅಂದ್ಕೊಳ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮೇಲೆನ ಇಲ್ಲ ಕೆಳಗೆ ಆ ರೀತಿ ಮಾಡ್ಕೋಬೇಕು. ಇವಾಗ ಅವರು ಡೀಪ್ ನೋಡ್ರಿ, ಡೀಪ್ ಬಂದುಬಿಟ್ಟು ಅವ್ರಿಗೆ ಒಂಬತ್ತು ಇಂಚ್ ಐತೆ. ಒಂಬತ್ತು ಇಂಚಿಗೆ ಮಾರ್ಕ್ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ಮೇಲ್ಗಡೆ ಇಟ್ಟಿದ್ದೀನಿ, ಇದು ಖರ್ಚಿಗೋಸ್ಕರ. ನೋಡಿರಿ, ಈ ರೀತಿ ಇವ್ರಿಗೆ ಜಾಸ್ತಿ ರೌಂಡ್ ಬೇಕಾಗಿಲ್ಲ, ಅದರಿಂದ ನಾನು ಅಂದರೆ ಸ್ವಲ್ಪ ಬ್ರಾಡಾಗಿ ಬರುತ್ತಲ್ಲ ಅದು ಬೇಡ ಇವ್ರಿಗೆ ಅಂತಂದು ಸ್ವಲ್ಪ ಅವ್ರ ಬ್ಲೌಸ್ ಸೈಜ್ ಬ್ಲೌಸ್ ನೋಡಿದ್ರಲ್ಲ, ಅವ್ರು ಕೊಟ್ಟಿರೋ ಬ್ಲೌಸು ಒಂಥರ ಯು ಶೇಪ್ ಬಂದೈತೆ, ಜಾಸ್ತಿ ಬಂದಿಲ್ಲ. ಇದು ಕೂಡ ಅದೇ ರೀತಿ ಬರಬೇಕಂದ್ರೆ ಈ ರೀತಿ ಜಾಸ್ತಿ ತಾಣ್ದಲ್ಲೇ ಈ ರೀತಿ ಹಾಕ್ಕೋಬೇಕು. ನೋಡಿ, ಸೊಂಟದ ಸುತ್ತಳತೆ, ಸೊಂಟದ ಸುತ್ತಳತೆ ಅವ್ರದ್ದು ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೊಂಡು ಲಾಸ್ಟ್ ಹೊಲಿಗೆ ಎಲ್ಲೈತೋ ಅಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿರಿ, ಆ ಕಡೆ ನಮ್ಗೇನು ಉಳ್ದೈತೋ ಅದು ಬಂದುಬಿಟ್ಟು ಅಲ್ಲಿ ಖರ್ಚಿಗೋಸ್ಕರ ನಾವು ಮಾರ್ಕ್ ಮಾಡ್ಕೋಬೇಕು. ಅಂದರೆ ಡಾಟ್ ಹಿಡಿತೀವಲ್ಲ ಅದಕ್ಕೋಸ್ಕರ. ಡಾಟ್ ಹೈಟ್ ಬಂದುಬಿಟ್ಟು ಮೂರುವರೆ ಕೊಡ್ತಾಯಿದ್ದೀನಿ ನಾನು. ಅಂದರೆ ಇವ್ರು ಸಣ್ಣಕ್ಕಿರ್ತಾರಲ್ಲ, ಸಣ್ಣಕ್ಕಿದ್ರೆ ಸ್ವಲ್ಪ ಹೈಟ್ ಇಡ್ರಿ, ದಪ್ಪ ಇದ್ದರೆ ಅವ್ರಿಗೊಂದು ಸ್ವಲ್ಪ ಕಮ್ಮಿ ಇಡ್ರಿ. ಈ ಯಾವುದೇ ಬ್ಲೌಸ್ಗಾಗಲಿ ಹಾಫ್ ಹಾಫ್ ಇಂಚ್ ಆ ಕಡೆ ಹಾಫ್ ಇಂಚು ಈ ಕಡೆ ಹಾಫ್ ಇಂಚ್ ಅನ್ನೋದು ಕೊಡ್ತೀನಿ. ಹೈಟ್ ಮಾತ್ರ ಚೇಂಜ್ ಮಾಡ್ತಾ ಇರ್ತೀನಿ ಅಷ್ಟೇ. ಯಾಕಂದರೆ ಇವ್ರು ಸಣ್ಣಕ್ಕಿದ್ದಾರೆ, ಸುಕ್ಕಲು ಬರ್ದಲೆ ಅದೆಲ್ಲ ಹಿಡ್ದು ಹಿಡೀತತೆ ಅಂತಂದು ನಾನು ಮಾ ಅದು ಹೈಟ್ ಅನ್ನೋದು ಕೊಡ್ತಾಯಿದ್ದೀನಿ. ಅದೇ ದಪ್ಪ ಇದ್ದಾರೆ ಅಂತ ಅಂದ್ಕೊಳ್ರಿ, ಅವ್ರಿಗೆ ಬಂದುಬಿಟ್ಟು ಮೂರು ಇಂಚು ಇಲ್ಲಾಂದರೆ ಎರಡೂವರೆ ಇಂಚು ಅಷ್ಟೇ ಕೊಡ್ತೀನಿ ನಾನು. ಆವಾಗ ಅವ್ರಿಗೆ ಫ್ರೀ ಆಗಿರುತ್ತೆ. ಇಲ್ಲಾಂದರೆ ಟೈಟಾಗಿ ಆ ಹೊಲಿಗೆ ಎಲ್ಲ ಬಿಚ್ಕೊಂಡು ಹೋಗ್ಬಿಡುತ್ತೆ, ಆ ರೀತಿ ಇರುತ್ತೆ. ಇವಾಗ ಅದನ್ನು ಕಟ್ ಮಾಡ್ಕೊಬಿಡೋದು, ಹೆಂಗೆ ಮಾರ್ಕ್ ಮಾಡ್ಕೊಂಡಿರ್ತೀವಿ ಆ ರೀತಿ ಕಟ್ ಮಾಡೋದು. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ನಾವು ಹ್ಯಾಂಡ್ಸ್ ಕಟ್ ಮಾಡೋಣ. ಹ್ಯಾಂಡ್ಸ್ ಕೂಡ ಅಷ್ಟೇ, ಅವ್ರ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟೇ ಇಟ್ಕೊಳೋದು. ಒಂದು ಸಲ ನಾವು ನೀಟಾಗಿ ಸರಿ ಮಾಡ್ಕೊಂಬಿಟ್ಟು ಇದನ್ನು ಒಂದು ಸ್ಕೇಲ್ ತಗೊಂಡ್ಬಿಟ್ಟು ಅದು ಎಲ್ಲ ದಾರ ದಾರ ಐತಲ್ಲ ಅದನ್ನೆಲ್ಲ ಕಟ್ ಮಾಡ್ಕೊಬಿಡ್ಬೇಕು. ಇಲ್ಲಾಂದರೆ ಹೆಚ್ಚು ಕಮ್ಮಿ ಇದ್ದರೆ ಹ್ಯಾಂಡ್ಸ್ ಅನ್ನೋದು ನಾವು ಹೊಲ್ದಾದ್ಮೇಲೆ ಗೊತ್ತಾಗುತ್ತೆ ಇದಕ್ಕೆ ಹ್ಯಾಂಡ್ಸ್ ಯಾವ ರೀತಿ ಆಗುತ್ತೆ ಅಂತ. ಇವಾಗ ನೋಡಿರಿ, ಬ್ಲೌಸಲ್ಲಿ ಅವ್ರದ್ದು ಬ್ಲೌಸ್ ಹೈಟ್ ಎಷ್ಟಿದೆ ಅಂತ ನೋಡ್ಕೊಳೋದು. ಇದು ಅಂಚು ಬ್ಲೌಸು ಅಂಚು ಎಷ್ಟಿದೆ ಅಂತ ನೋಡ್ಕೊತಾ ಇದ್ದೀನಿ, ಕಮ್ಮಿ ಆಯಿತಾ ಇಲ್ಲಾಂದರೆ ಅವರು ಅಂಚಿಗಿಂತ ಅಷ್ಟೇ ಇಡಬೇಡ ಅಂತ ಹೇಳಿದ್ದಾರೆ. ನೋಡಿ, ಈ ರೀತಿ ಆ ಬ್ಲೌಸು ಎಷ್ಟೈತೋ ಅಷ್ಟು ಅಂಚು, ಅಂಚಿಗಿಂತ ಸ್ವಲ್ಪ ಮೇಲೇ ಐತೆ, ಅವ್ರು ಅಂಚು ಅಷ್ಟೇ ಇಡ್ರಿ ಅಂತ ಹೇಳಿದ್ದಾರೆ. ಬ್ಲೌಸಲ್ಲಿ ಒಂದು ಹಾಫ್ ಇಂಚ್ ಅನ್ನೋದು ಸ್ವಲ್ಪ ಎಕ್ಸ್ಟ್ರಾ ಐತೆ, ಅದು ಹೊಲ್ದ ಮೇಲೆ ಅದು ಒಳಗಡೆ ಹೋಗುತ್ತಲ್ಲ, ಅದರಿಂದ ಅದೇ ರೀತಿ ಇಡ್ತಾಯಿದ್ದೀನಿ. ನೋಡಿರಿ, ಆರೂವರೆ ಐತೆ ಇವ್ರದ್ದು ಬ್ಲೌಸ್ ಹೈಟು. ಅದೇ ಆರೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಬಿಟ್ಟು, ಅಂದರೆ ಖರ್ಚು ಎಲ್ಲ ಸೇರಿಬಿಟ್ಟು ಹ್ಯಾಂಡ್ ಡೌನ್ ಅನ್ನೋದು ನಾನು ಮೂರು ಇಂಚಿಗಿಂತ ಸ್ವಲ್ಪ ಹಾಫ್ ಅಂದರೆ ಎರಡು ಮುಕ್ಕಾಲಷ್ಟು ಹೈಟ್ ಕೊಟ್ಟಿದ್ದೀನಿ.
ಇವಾಗ ನಾವು ಆರ್ಮ್ ರೌಂಡ್ ಎಷ್ಟು ಬಂದಿದೆ, ಆರೂವರೆ ಐತಲ್ಲ, ಆ ಆರೂವರೆಯಲ್ಲಿ ಐದೂವರೆ ಅನ್ನೋದು ಮಾರ್ಕ್ ಮಾಡ್ಕೋಬೇಕು. ಆವಾಗ ನಮಗೆ ಹ್ಯಾಂಡ್ ಡೌನ್ ಅನ್ ಅನ್ನೋದು ಕರೆಕ್ಟಾಗಿ ನಮಗೆ ಮ್ಯಾಚ್ ಆಗಿಬಿಡ್ತತೆ. ಇದು ಮಾತ್ರ ಯಾವ ಬ್ಲೌಸ್ಗನ್ನಾಗಲಿ ಇದೇ ರೀತಿಯೇ ಮಾರ್ಕ್ ಮಾಡ್ಕೊಳ್ರಿ. ನೋಡಿರಿ, ನಾನು ಎಲ್ ಎಲ್ ಶೇಪ್ ಐತಲ್ಲ ಅಲ್ಲಿ ಒಂದೂವರೆ ಇಂಚು ಅಷ್ಟು ಇಟ್ಟಿದ್ದೀನಿ ಇಂಚು. ಕರ್ವ್ ಸ್ಕೇಲ್ ತಗೊಂಡ್ಬಿಟ್ಟು ಒಂದು ನೀಟಾಗಿ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನೋಡಿರಿ, ಇದು ಫ್ರಂಟ್ ಪಾರ್ಟ್ಗೋಸ್ಕರ ಇದಕ್ಕೆ ನಾನು ಹಾಫ್ ಇಂಚ್ ಅನ್ನೋದು ಒಳಗಡೆ ತಗೊಂಡಿದ್ದೀನಿ. ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಮತ್ತು ಎರಡು ಇಂಚ್ ಅನ್ನೋದು ನಾವು ಸ್ಕೇಲಲ್ಲಿ ಒಂದು ಸಲ ಮಾರ್ಜಿನ್ ಮಾಡ್ಕೊಬಿಟ್ಟು ನೀಟಾಗಿ ಕಟ್ ಮಾಡ್ಕೊಳೋದು. ಇಷ್ಟ ಆದರೆ ಲೈಫ್ ಲೈಕ್ ಮಾಡಿರಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿರಿ, ಈ ರೀತಿ ಕಟ್ ಮಾಡೋದು. ಈ ಹ್ಯಾಂಡ್ ಅನ್ನೋದು ಎಲ್ಲರಿಗೂ ಸ್ವಲ್ಪ ಚೆನ್ನಾಗೇ ಇರಬೇಕು, ಲೂಸ್ ಲೂಸ್ ಇರಬಾರ್ದಲ್ಲ. ಈ ಹ್ಯಾಂಡ್ ಅನ್ನೋದು ಕರೆಕ್ಟಾಗಿ ಕೊಡ್ತಾಯಿದ್ದೀನಿ. ನೋಡಿರಿ, ಈ ರೀತಿ ನಾವು ಸ್ಲೀವ್ ಅನ್ನೋದು ಓಪನ್ ಮಾಡ್ಕೊಬಿಟ್ಟು ನೀಟಾಗಿ ನಾವು ಫ್ರಂಟ್ಗೋಸ್ಕರ ಏನು ಕರ್ವ್ ಕೊಟ್ಟಿವೋ ಅದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಒಂದು ಸಲ ಮಾರ್ಕ್ ಮಾಡ್ಕೊಳೋದು. ಇದು ಫ್ರಂಟ್ ಹೊಲಿಯೋ ಸಾರಿ ನಾವೇನೇನು ಮಾರ್ಕ್ ಮಾಡಿದ್ವೋ ಅದೆಲ್ಲ ಹೊರಗಡೆ ಯಾವಾಗಲೂ ಮಾರ್ಕಿಂಗ್ ಅನ್ನೋದು ನಮಗೆ ಕಾಣಿಸೋ ಥರ ಲೈನಿಂಗ್ ಹಾಕ್ಕೋಬೇಕು, ಆವಾಗ ಕನ್ಫ್ಯೂಸ್ ಇರೋದಿಲ್ಲ. ನೋಡಿರಿ, ಈ ಸೈಜು ಇವ್ರ ಏಜ್ ಬಂದುಬಿಟ್ಟು ಅಷ್ಟೊಂದು ಇಲ್ಲಲ್ಲ, ಕ್ರಾಸ್ ಕಟ್ಟಿಂಗ್ ಅನ್ನೋದು ಕೊಡ್ತಾಯಿಲ್ಲ ನಾನು. ಅಂದರೆ ಕ್ರಾಸ್ ಕಟ್ಟಿಂಗ್ ಏನಪ್ಪ ಅಂತಂದರೆ ಚೆಸ್ಟ್ ಅನ್ನೋದು ಹಿಗ್ತಾ ಇರುತ್ತೆ, ಅದರಿಂದ ಕ್ರಾಸ್ ಕಟ್ಟಿಂಗ್ ಕೊಡ್ತೀವಿ. ಇವ್ರಿಗೇನು ಅಷ್ಟೊಂದು ಅಲ್ಲೇ forty forty five forty six ಹಂಗಿರುತ್ತೆ ಅವ್ರ ಏಜು, ಅದರಿಂದ ಸ್ಟ್ರೈಟ್ ಕಟ್ ಅನ್ನೋದೇ ಕೊಡ್ತಾ ಇರ್ತೀನಿ. ಅಂದರೆ ಚೆಸ್ಟಲ್ಲಿ ಡಿಫ್ರೆಂಟ್ ಬರಲ್ಲಲ್ಲ, ಅದಕ್ಕೆ ಎಂಗೇಜ್ ಆಗೋಕ್ಕಾದರೆ ಸ್ವಲ್ಪ ಡಿಫ್ರೆಂಟ್ ಅನ್ನೋದು ಕಾಣಿಸ್ತಾ ಇರುತ್ತೆ. ಅದರಿಂದ ನಾನು ಇದನ್ನು ಸ್ಟ್ರೈಟ್ ಕಟ್ಟಿಂಗಲ್ಲೇ ಹಾಕ್ಕೊತಾ ಇದ್ದೀನಿ. ಈ ರೀತಿ ಕಟ್ಟಿಂಗ್ ಮಾಡ್ಕೊಳ್ಳೋ ಸಾರಿ ನಾವು ಬ್ಯಾಕ್ ಪಾರ್ಟಲ್ಲಿ ಏನೇನು ಮಾರ್ಕ್ ಮಾಡಿರ್ತೀವೋ ಅದನ್ನೆಲ್ಲ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಅದಕ್ಕೆ ಬ್ಯಾಕ್ ಪಾರ್ಟ್ ಅನ್ನೋದು ನೀಟಾಗಿ ಕಟ್ ಮಾಡ್ಕೋಬೇಕು, ಆವಾಗ ಫ್ರಂಟ್ ಅನ್ನೋದು ನೀಟಾಗಿ ಬರುತ್ತೆ. ಈ ರೀತಿ ಮಾರ್ಕೆಲ್ಲ ಮಾಡ್ಕೊಂಡು ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ನಾವು ನೀಟಾಗಿ ಮಾರ್ಕ್ ಮಾಡ್ಕೋಬೇಕು ಈ ರೀತಿ. ಇದು ಫ್ರಂಟ್ಗೆ ಬಂದಾಗ ನಾವು ಒಂದು ಸ್ವಲ್ಪ ಒಳಗಡೆನೇ ತಗೋಬೇಕು. ಅಂದರೆ ಇವಾಗ ಐದು ಇಂಚ್ ಇಟ್ಟಿದ್ದೀನಲ್ಲ, ಅದನ್ನು ಸ್ವಲ್ಪ ಒಂದು ಕಾಲು ಇಂಚು ಹಾಫ್ ಇಂಚಷ್ಟು ಒಳಗಡೆ ತಗೊಂಡ್ರೆ ನಮಗೆ ಫ್ರಂಟಲ್ಲಿ ನಮ್ಮ ಕರು ತೆಗೆಯೋ ಸಾರಿ ಫ್ರಂಟ್ ಪಾರ್ಟ್ಗೋಸ್ಕರ ನೀಟಾಗಿ ಬಂದುಬಿಡುತ್ತೆ ಈ ರೀತಿ. ನೋಡಿರಿ, ಇವಾಗ ನೆಕ್ ಫ್ರಂಟ್ ಪಾರ್ಟ್ ನೆಕ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಫ್ರಂಟ್ ಪಾರ್ಟ್ ಅನ್ನೋದು ನೀಟಾಗಿ ಈ ರೀತಿ ಹಾಕ್ಕೋಬೇಕು. ನೋಡಿರಿ, ಹಾಫ್ ಇಂಚ್ ಅನ್ನೋದು ನಾವು ಉಕ್ಸ್ ಹತ್ರ ಆ ಗೆರೆ ಎಲ್ಲೈತೋ ಅಲ್ಲಿಗೆ ಹಾಕ್ಕೋಬಾರ್ದು, ಸ್ವಲ್ಪ ಒಂದು ಹಾಫ್ ಇಂಚ್ ಅನ್ನೋದು ಬಿಡಬೇಕು. ಯಾಕಂದರೆ ನಾವಲ್ಲಿ ಮಾರ್ಜಿನ್ ಮಾಡ್ಕೋಬೇಕು. ಅಂದರೆ ನಾವು ಕ್ಲಾತ್ ಅನ್ನೋದು ಒಳಗೆ ಹೋಗಿರುತ್ತಲ್ಲ, ಇದು ಹೊಲ್ದು ಹೊಲ್ದಿರೋ ಬ್ಲೌಸಲ್ಲಿ ನಮ್ಮದು ಹಾಫ್ ಇಂಚ್ ಅನ್ನೋದು ಒಳಗೆ ಹೋಗಿರುತ್ತೆ. ಆ ರೀತಿಯೇ ಇಟ್ಕೊಂಡು ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದೇ ರೀತಿ ಒಂದು ಸಲ ಫ್ರಂಟಲ್ಲಿ ಟಕ್ಸನ್ನ ನೀಟಾಗಿ ಹಿಡ್ಕೊಂಡ್ಬಿಟ್ಟು ನಾವು ಫ್ರಂಟ್ ಹೈಟ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಬ್ಲೌಸಲ್ಲೇ ನೋಡ್ತಾಯಿದ್ದೀನಿ, ಯಾವುದೇ ಲೆಕ್ಕ ಥರ ಇಟ್ಕೊಂಡಲೆ ಟೇಪಲ್ಲಿ ನೋಡ್ದಲೆ ಆ ಬ್ರ ಅದು ಚೆನ್ನಾಗೈತಂತೆ ಬ್ಲೌಸು, ಅದರಿಂದ ಅದೇ ರೀತಿ ಇಡ್ರಿ ಅಂದರೆ ನಾನು ಅದನ್ನೇ ಫಾಲೋ ಆಗ್ತಾಯಿದ್ದೀನಿ. ನೋಡಿರಿ, ಫ್ರಂಟ್ ಪಾರ್ಟಲ್ಲಿ ಉಕ್ಸ್ ಪಾರ್ಟ್ಗೋಸ್ಕರ ಹಾಫ್ ಇಂಚ್ ಯಾವುದೇ ಬ್ಲೌಸ್ ಆಗಲಿ ಇದೇ ರೀತಿ ತಾಳ್ರಿ.
ಸ್ವಲ್ಪ ಫಾರ್ಟಿ ಸೈಜ್ ಬ್ಲೌಸು ಅಂತಂದರೆ ಅವ್ರಿಗೆ ಹೊರಗಡೆ ತಗೋಬೇಕು, ಆವಾಗ ಅಲ್ಲಿ ಕರೆಕ್ಟಾಗಿ ಆಗುತ್ತೆ. ನೋಡಿರಿ, ಈ ಫ್ರಂಟಲ್ಲಿ ನಾವು ಡಾಟ್ ಇಡ್ತಾಯಿದ್ದೀನಿ, ಮೈನ್ ಡಾಟು. ಆ ಮೈನ್ ಡಾಟ್ ತ್ರೀ ಇಂಚ್ ಇಟ್ಟಿದ್ದೀನಿ. ಅಂದರೆ ಇದು ತರ್ಟಿ ಸೈಜ್ ಬ್ಲೌಸ್ ಅಲ್ಲ, ಅದರಿಂದ ತರ್ಟಿಗೆ ತ್ರೀ ಅನ್ನೋದೇ ನಾನು ಕೊಡ್ತಾಯಿದ್ದೀನಿ. ಇವಾಗ ತರ್ಟಿ ಫೋರ್ ಸೈಜ್ ಅಂದ್ಕೊಳ್ರಿ, ತ್ರೀ ಪಾಯಿಂಟ್ ಫೋರ್ ಕೊಡಿರಿ ಆ ರೀತಿ. ನೋಡಿರಿ, ಇವತ್ತು ಎಷ್ಟೈತೆ ಗೊತ್ತಾ, ಒಂದು ಹಾಫ್ ಇಂಚ್, ಹಾಫ್ ಇಂಚ್ಗಿಂತ ಸ್ವಲ್ಪ ಕಮ್ಮಿ ಐತೆ, ಜಾಸ್ತಿ ಚೆಸ್ಟ್ ಇಲ್ಲಲ್ಲ, ಅದರಿಂದ ಅದು ಅವ್ರದ್ದು ಬ್ಲೌಸಲ್ಲಿ ಎಷ್ಟೈತೆ ಅಷ್ಟೇ ಇಡ್ತಾಯಿದ್ದೀನಿ ಮೈನ್ ಡಾಟ್ಗೋಸ್ಕರ. ಇವಾಗ ಸೆಕೆಂಡ್ ಡಾಟ್ ನೋಡಿರಿ, ನಾನು ಇಲ್ಲಿ ಉಕ್ಸ್ ಪಾರ್ಟ್ಗೋಸ್ಕರ ನಾನು ಮಾರ್ಕ್ ಮಾಡ್ಕೊಂಡಿನಲ್ಲ, ಅಲ್ಲಿ ಮಧ್ಯದಲ್ಲಿ ಇಟ್ಕೊತಾ ಇದ್ದೀನಿ. ಈ ರೀತಿ ಈ ರೀತಿ ಇಟ್ಕೊಂಡ್ಬಿಟ್ರೆ ಆ ಗೆರೆ ದಾಟ್ದಲ್ಲ ಒಂದು ಸ್ವಲ್ಪ ಈ ಕಡೆಗೆ ಹಾಕ್ಕೋಬೇಕು ನಾವು. ಸ್ವಲ್ಪ ಕ್ರಾಸಾಗಿ ಕೊಡ್ತಾಯಿದ್ದೀನಿ ನಾನು ಈ ರೀತಿ. ಅದು ಸ್ಟ್ರೈಟು ಈ ಕೆಳಗಡೆ ಬಂದುಬಿಟ್ಟು ಕ್ರಾಸು, ಅಂದರೆ ಅಷ್ಟೊಂದು ಇಡೋಕ್ಕೆ ಹೋಗಬಾರ್ದು ಜಾಸ್ತಿ, ಒಂಥರ ಗುಬ್ಬಿ ಥರ ಬರುತ್ತೆ, ಚಿಕ್ಕ ಹುಡುಗರು ಕೊಡ್ದಂಗೆ ಹೊಲ್ದಂಗೆ ಹೊಲಿತೀಯಲ್ಲಮ್ಮ ಅಂತ ಅಂದ್ಬಿಡ್ತಾರೆ. ಅದರಿಂದ ಹುಷಾರಾಗಿ ಅವ್ರಿಗೆ ಡಾಟ್ಗಳು ಅನ್ನೋದು ಕಡಿಮೆನೇ ಕೊಡ್ತಾ ಇರಬೇಕು. ಆ ರೀತಿ ಕೊಟ್ಟರೆ ಅವ್ರಿಗೆ ಕರೆಕ್ಟಾಗಿ ಸೆಟ್ ಆಗುತ್ತೆ. ನೆಕ್ ನೋಡಿರಿ, ನೆಕ್ ರೌಂಡ್ ಅನ್ನೋದು ನೀಟಾಗಿ ಕರ್ವ್ ಇಟ್ಕೊಂಡು ಈ ರೀತಿ ಅದು ಸ್ವಲ್ಪ ಒಳಗೆ ಹೋಗೈತೆ, ಕಟ್ಟಿಂಗ್ ಮಾಡೋ ಸಾರಿ ಸ್ಟ್ರೈಟಾಗಿ ಹಾಕ್ಕೊಳ್ಳೋದು. ಇಲ್ಲಿ ಕೂಡ ಅಷ್ಟೇ ತರ್ಡ್ ಡಾಟ್ ಅನ್ನೋದು ಇಂಪಾರ್ಟೆಂಟೇ, ಅದೇನು ಇಂಪಾರ್ಟೆಂಟ್ ಅಲ್ಲ. ತರ್ಡ್ ಡಾಟ್ ಅನ್ನೋದು ಜಾಸ್ತಿ ಇಂಪಾರ್ಟೆಂಟ್ ನಮಗೆ. ಅದು ಕೂಡ ನಾವು ಒಂದು ಮೂರು ಇಂಚ್ ಕೊಡ್ತಾಯಿದ್ದೀನಿ ಇದಕ್ಕೆ. ಇನ್ನು ಡೌನ್ ಬರಬೇಕು ಅಂತಂದರೆ ಅವ್ರಿಗೊಂದು ಸ್ವಲ್ಪ ಎಂಗೇಜ್ ಇರೋರಿಗೆ ಸ್ವಲ್ಪ ಡೌನ್ ಕೊಡಬೇಕು. ನೋಡಿ, ನಾನು ಯಾವಾಗಲೂ ಎರಡೂವರೆಗೆ ಕೊಡ್ತೀನಿ ಪಟ್ಟಿ ಅನ್ನೋದು. ಅಂದರೆ ನಾವು ನಮ್ಮ ಸೊಂಟದ ಕಡೆ ಬರುತ್ತಲ್ಲ ಸ್ಟಿಚಿಂಗ್ ಲೈನು ಅಲ್ಲಿ ನೋಡಿ, ಇದು ಏಳುವರೆ, ಏಳುವರೆಗೆ ಮಾರ್ಕ್ ಮಾಡ್ಕೊಬಿಟ್ಟು ಅದು ಪಕ್ಕಕ್ಕೆ ನಾವು ಒಂದು ಹಾಫ್ ಇಂಚ್ ಅನ್ನೋದು ಕೊಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಕ್ರಾಸಾಗಿ ನಾನು ನಮ್ಮ ಚೆಸ್ಟಿನ ಪಾಯಿಂಟ್ ಐತಲ್ಲ ಅಲ್ಲಿಂದ ಒಂದು ಹಾಫ್ ಇಂಚ್ ಅಷ್ಟು ಕೊಟ್ಬಿಟ್ಟು ನೋಡಿ, ಇದು ಸೆಕೆಂಡ್ ಲೈನಲ್ಲಿ ನೋಡ್ಕೋಬೇಕು. ಅಲ್ಲಿ ಎರಡು ಲೈನ್ ಇದಾವಲ್ಲ, ಅದರಲ್ಲಿ ಸೆಕೆಂಡ್ ಲೈನ್ ಅನ್ನೋದು ನೋಡ್ಕೋಬೇಕು. ಸೊಂಟದ ಕೆಳಗೆ ನಮ್ಮ ಚೆಸ್ಟ್ ಕೆಳಗೆ ಎಷ್ಟಿದೆ ಅಂತ ನೋಡ್ಕೋಬೇಕು. ಇದು ಫುಲ್ಲು ವೆಸ್ಟ್ ಅಲ್ಲಲ್ಲ, ಇದನ್ನು ಈ ರೀತಿಯೇ ನೋಡ್ಕೋಬೇಕು. ನೋಡಿ, ಸೆವೆನ್ ಇಂಚ್ ಅಷ್ಟು ಬಂದಿದೆ ನನಗೆ. ಕೆಳಗಡೆ ಎಷ್ಟು ಇವ್ರದ್ದು ಬಂದುಬಿಟ್ಟು ಇಪ್ಪತ್ತೆಂಟು ಎಷ್ಟೋ ಬರುತ್ತೆ ಇದು. ನೋಡಿ, ಈ ರೀತಿ ಮೂರು ಇಂಚ್ ಹಾಕ್ಕೊಳ್ಬೇಕು. ಮೂರು ಇಂಚು ಆ ಕಡೆ ನಮಗೆಷ್ಟು ಏಳು ಇಂಚ್ ಬೇಕು, ಅಂದರೆ ಆರೂವರೆ ಅಂತಂದರೆ ಇಪ್ಪತ್ತಾರು ಇಂಚ್ ಐತಿ ಇವತ್ತು ಚೆಸ್ಟು ಅಂದ್ ಅಲ್ಲ ವೆಸ್ಟ್ ರೌಂಡ್. ಅದಕ್ಕಿಂತ ಹಾಫ್ ಇಂಚ್ ಅನ್ನೋದು ಸ್ವಲ್ಪ ಮೇಲೆ ಬರುತ್ತಲ್ಲ, ಈ ರೀತಿ ನೋಡಿ, ಈ ರೀತಿ ಹಾಕ್ಕೋಬೇಕು ನಾವು. ಆವಾಗ ಇದನ್ನೊಂದು ಸಲ ನಾನು ಫ್ರಂಟ್ ಪಾರ್ಟ್ ಅನ್ನೋದು ನೀಟಾಗಿ ಒಂದು ಸಲ ನಾಳೆ ಹೇಳ್ತೀನಿ, ನಾಳೆ ವಿಡಿಯೋದಲ್ಲಿ ಒಂದು ಸಲ ಚೆಕ್ ಮಾಡಿರಿ. ನಾನು ಆಲ್ರೆಡಿ ಅಲ್ಲಿಗೆ ಕಟ್ ಮಾಡಿದ್ದೀನಿ, ಅದರಿಂದ ಜಾಸ್ತಿ ಇದರಲ್ಲಿ ಹೇಳಿಲ್ಲ. ನಾಳೆ ಬರೋ ವಿಡಿಯೋದಲ್ಲಿ ಇದನ್ನು ತುಂಬ ಚೆನ್ನಾಗಿ ಹೇಳಿದ್ದೀನಿ, ನಾಳೆ ಬರೋ ವಿಡಿಯೋ ನೋಡಿರಿ. ನೋಡಿ, ಕಟ್ ಮಾಡಿರೋದನ್ನು ನೀಟಾಗಿ ನಾವು ನಾವು ಮಾರ್ಕ್ ಮಾಡಿದ್ದೀವಲ್ಲ ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು ಈ ರೀತಿ. ಫ್ರಂಟ್ ಪಾರ್ಟ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಇರುತ್ತೆ. ನಾ ಅದನ್ನು ನಾಳೆ ವೀಡಿಯೋದಲ್ಲಿ ಹಾಕಿದ್ದೀನಿ, ನೋಡಿರಿ ಒಂದು ಸಲ. ಈ ರೀತಿ ನೀಟಾಗಿ ಕಟ್ ಮಾಡಿರಿ. ನೋಡಿರಿ, ಒಂದು ಸಲ ಇಷ್ಟ ಆದರೆ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡು ನೋಡಿರಿ. ಈ ರೀತಿ ನೋಡಿ ಫ್ರಂಟ್ ಪಾರ್ಟ್ ಅನ್ನೋದು ಈ ರೀತಿ. ಇವ್ರಿಗೇನಂದರೆ ಜಾಸ್ತಿ ಚೆಸ್ಟ್ ಇಲ್ಲ, ಅದರಿಂದ ಸ್ವಲ್ಪ ಮೇನ್ ಮೇನಾಗಿ ಜಾಸ್ತಿ ಕರು ಕೊಟ್ಟು ನಾವು ಹೊಲಿಗೆ ಹಾಕ್ಬಾರ್ದು. ಇವ್ರಿಗೆ ನೀಟಾಗಿ ಸ್ವಲ್ಪ ಹಾಕ್ಕೊಂಡು ಹೋಗ್ತಾ ಇರ್ಬೇಕು. ಇಲ್ಲಾಂದರೆ ಅದೊಂಥರ ಚಿಕ್ಕ ಹುಡುಗರು ಹೊಲ್ದಂಗೆ ಹೊಲ್ದಿದ್ದಾರೆ ಅಂತಂದು ನಾನು ಫಸ್ಟ್ ಟೈಮಲ್ಲಿ ಹಂಗೆ ಹೊಲಿತಿದ್ದು. ಅವ್ರು ಅಂದೇ ಅಂದರು, ನಾವು ನೋಡಿದ್ರೆ ಮುದುಕರು, ನೀನು ನೋಡಿದ್ರೆ ಹಿಂಗೆ ಹೊಲ್ದೀಯ ಹುಡುಗಿಯರಿಗೆ ಹೊಲ್ದಂಗೆ ಅಂತಂದಿದ್ರು. ಆವಾಗ ಗೊತ್ತಾಯಿತು ನನಗೆ ತರ್ಟಿ ಸೈಜ್ ಅಂತಂದರೆ ಇಷ್ಟೆಲ್ಲ ಇರುತ್ತೆ ಅಂತಂದು. ಆವಾಗ ನಾನು ಫಸ್ಟ್ ಫಸ್ಟ್ ಅಲ್ಲಿ ಕಲಿಯೋ ಸಾರಿ ಈ ರೀತಿ ಎಲ್ಲ ಆದಮೇಲೆ ನನಗೆ ಬ್ಲೌಸ್ ಅನ್ನೋದು ಸುಮ್ಮನೆ ಹೆಂಗಂದ್ರೆ ಹಂಗೆ ಹೊಲಿಯೋದಲ್ಲ ಅಂತಂದು ನನಗೆ ಗೊತ್ತಾಯಿತು. ಇವಾಗ ನೋಡಿರಿ ಬೆಲ್ಟ್ ಪಾರ್ಟ್, ಬೆಲ್ಟ್ ಪಾರ್ಟ್ಗೋಸ್ಕರ ಉಕ್ಸ್ ಹತ್ರ ನಮಗೆ ಹಾಫ್ ಇಂಚು ಒಳಗಡೆ ಹೋಗುತ್ತಲ್ಲ, ಅದನ್ನು ಅದನ್ನೇ ಮಾರ್ಕ್ ಮಾಡ್ಕೊಬಿಟ್ಟಿನಿ. ಇವಾಗ ಎಷ್ಟೈತೆ ಅಂತ ನೋಡ್ಕೊತೀನಿ. ನೋಡಿರಿ ಆರೂವರೆ. ಇವಾಗ ಆರೂವರೆ ಅನ್ನೋದನ್ನು ಮಾರ್ಕ್ ಮಾಡ್ಕೊತೀನಿ. ಈ ಚೆಸ್ಟು ಕೆಳಗಡೆ ಮತ್ತು ಸೊಂಟದ ಕೆಳಗಡೆ ಅದಕ್ಕೆ ವ್ಯತ್ಯಾಸ ಇರುತ್ತೆ, ಅದನ್ನು ನೋಡ್ಕೊಂಡು ನಾವು ಮಾರ್ಕಿಂಗ್ ಮಾಡ್ಕೋಬೇಕು. ಆವಾಗ ಹೊಲಿಯೋ ಸಾರಿ ನೀಟಾಗಿ ಬರುತ್ತೆ. ನೋಡಿರಿ ಉಕ್ಸ್ ಪಟ್ಟಿ ಕಡೆ ಎಷ್ಟೈತೆ ಅಂತ ನೋಡ್ಕೋಬೇಕು ನಾವು. ಉಕ್ಸ್ ಪಟ್ಟಿ ಕಡೆ ಮೂರುವರೆ ಐತೆ, ಅಂದರೆ ಖರ್ಚು ಎಲ್ಲ ಸೇರಿ. ನೋಡಿರಿ ಇದು ಎರಡೂವರೆ, ನಾನು ಅಲ್ಲಿ ಎರಡೂವರೆ ತಗೊಂಡಿನಲ್ಲ ಅದನ್ನೇ ಇಲ್ಲಿ ಇಟ್ಬಿಟ್ರೆ ನಮಗೆ ಕರೆಕ್ಟಾಗಿ ಏನು ಡಿಫ್ರೆಂಟ್ ಇಲ್ದಲೆ ನೀಟಾಗಿ ಬರುತ್ತೆ. ನೋಡಿರಿ ಇಲ್ಲಿ ಎಷ್ಟು ಇಡ್ಬೇಕು, ಕ್ರಾಸಾಗಿ ಎಷ್ಟು ಇಡಬೇಕು ಅಂತ ಅಲ್ಲಿ ನಾವು ಮೂರು ಇಂಚ್ ತಗೊಂಡಿರ್ತೀವಲ್ಲ, ಅದೇ ಮೂರು ಇಂಚನ್ನ ನಾವಿಲ್ಲಿ ಮಾರ್ಕ್ ಮಾಡ್ಕೊಂಡು ಹಾಕ್ಕೋಬೇಕು. ಇದನ್ನು ಎರಡು ಮುಕ್ಕಾಲಷ್ಟು, ಅದಕ್ಕೂ ಇಲ್ಲಿ ಎರಡೂವರೆ ತಗೊಂಡಿದ್ದೀವಿ, ಇಲ್ಲಿ ಮೂರುವರೆ ತಗೊಂಡಿರ್ತೀವಲ್ಲ ಅದ್ರ ಮಧ್ಯದಲ್ಲಿ ಹಾಕ್ಕೋಬೇಕು ನಾವು. ಆವಾಗ ಸ್ವಲ್ಪ ಕರುವು ಅನ್ನೋದು ನೀಟಾಗಿ ಬರುತ್ತೆ ಅಲ್ಲಿ. ಅವಾಗ ಕರುವು ನಾವು ಏನು ನಾವು ಡಾಟ್ ಹೊಲಿತೀವೋ ಅಲ್ಲೇ ಬಂದು ಕುತ್ಕೊಳುತ್ತೆ ಅದು. ಈ ರೀತಿ ಕಟ್ ಮಾಡ್ಕೊಳೋದು ಅಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೆಕ್ಸ್ಟು ತರ್ಟಿ ಟೂ ಸೈಜ್ ಬ್ಲೌಸ್ ಹೇಳ್ತೀನಿ. ತರ್ಟಿ ಟು ಸೈಜು ಬ್ಲೌಸು ಮತ್ತು ಫ್ರಂಟ್ ಪಾರ್ಟ್ ಅನ್ನೋದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. Thank you friends, ಇಲ್ಲಿವರೆಗೂ ನೋಡಿದ್ದಕ್ಕೆ thank you very much.